ಲಕ್ಷ್ಮಿ ಹೆಬ್ಬಾಳ್ಕರ ಅವ್ರು ನನ್ನ ಫ್ರೆಂಡಾ?
ಹಾಂ, ಲಕ್ಷ್ಮೀ ಹೆಬ್ಬಾಳ್ಕರ್. ಫ್ರೆಂಡ್ ಅನ್ನಲ್ಲ, ನಾನು ಹೇಳ್ತಾ ಇರ್ತೀನಿ ನಿಮಗೆ. ನೋಡಕ್ಕೆ ಚೆನ್ನಾಗಿದೆ.
ಯಾವ ರಾಜಧಾನಿ ಬೆಂಗಳೂರು?
ನಮ್ಮ ರಾಜಧಾನಿ ಬೆಂಗಳೂರು.
ಹ್ಞೂ, ಅದೇ ನಮ್ಮ ರಾಜ್ಯ ಯಾವುದು?
ಅದೇ ನಮ್ಮ ದೇಶ ಭಾರತ, ರಾಜ್ಯ
ಹ್ಞೂ, ಕರ್ನಾಟಕ ಅಲ್ವೇನಮ್ಮ?
ಇವು ಬಾಯಿ ಬರ್ತೈತೆ, ಅದು ಹೇಳಕ್ ಬರ್- ಕುಮಾರಸ್ವಾಮಿ ಯಾಕೆ ಇದಾಗ್ತಾ ಇಲ್ಲ?
ಏನಾಗ್ತಾ ಇಲ್ಲ.
ಇವು ದೊಡ್ಡವ್ರು ಮೋದಿ.
ಹ್ಞೂ, ದೊಡ್ಡವರು ಮೋದಿ, ಓಕೆ. ಚಿಕ್ಕವರು ಅವ್ರ ಅಡ್ಡ ಹೆಸ್ರೇನು?
ಕಲ್ಲು ಬಂಡೆ ಅಂತಲ್ಲ, ಅದೆಂತ್ರ ಬಂಡೆ ಅಲ್ಲ, ಅದೇನೋ ಬಂಡೆ ಅಂತಾರೆ,
ಹಾಂ, ಕಲ್ಲು ಬಂಡೆ. ಏನಂತಾರೆ?
ಅದೇನೋ. ಹ್ಞೂ, ಮೋದಿಗೂ ಸಿದ್ದರಾಮಯ್ಯಗೂ ಏನು ಸಂಬಂಧ ಅಂತ?
ಏನು ಡೌಟ್ ಏನು? ಅವರಿಗೇನು ಸಂಬಂಧ ಇಲ್ಲ.
ಹಾಂ
ಮೋದಿ ಪ್ರಧಾನಮಂತ್ರಿ, ಇವರು ಮುಖ್ಯಮಂತ್ರಿ.
ಹಾಂ
ಅವರು ದೇಶಕ್ಕೆ, ಇವರು ರಾಜ್ಯಕ್ಕೆ.
ಹಾಂ ರಾಜ್ಯಕ್ಕೆ.
ಹ್ಞೂ.
ದೇಶ ದೊಡ್ಡದ, ರಾಜ್ಯ ದೊಡ್ಡದ?
ಓಹೋ, ಎಷ್ಟನೇ ಕ್ಲಾಸ್ ಓದಿರೋದು ಮಮ್ಮಿ ನೀನು? ಹಾಂ, ಈಗ ನಾವೆಲ್ಲಿದ್ದೀವಿ? ನಮ್ಮ ರಾಜ್ಯ ಯಾವುದು?
ನಮ್ಮ ರಾಜ್ಯ ಭಾರತ ಅಲ್ಲ, ದೇಶ ಭಾರತ, ರಾಜ್ಯ ಕರ್ನಾಟಕ ಅಲ್ಲ, ಥೋ ಕರ್ನಾಟಕನ ನಮ್ಮ ರಾಜ್ಯ.
ಹಾಂ ಹಾಂ ಹಾಂ.
ತಡಿ,
ಯಾರು ಸೇಮ್ ಅಂದ್ಬಿಡ್ತಾರೆ, ನೀನು ನಮ್ಮಮ್ಮ ಅಂದ್ಬಿಟ್ರೆ. ನಮ್ಮ ರಾಜ್ಯ ಯಾವ್ದಮ್ಮ?
ನಮ್ಮ ರಾಜಧಾನಿ ಬೆಂಗಳೂರು ಅಂತ ಹೇಳ್ಬೋದು. ನಮ್ಮ ರಾಜ್ಯ,
ಹಾಂ, ಯಾವ ರಾಜಧಾನಿ ಬೆಂಗಳೂರು?
ನಮ್ಮ ರಾಜಧಾನಿ ಬೆಂಗಳೂರು.
ಹ್ಞೂ, ಅದೇ ನಮ್ಮ ರಾಜ್ಯ ಯಾವುದು?
ಅದೇ ನಮ್ಮ ದೇಶ ಭಾರತ, ರಾಜ್ಯ
ಹ್ಞೂ, ಕರ್ನಾಟಕ ಅಲ್ವೇನಮ್ಮ?
ಇವು ಬಾಯಿ ಬರ್ತೈತೆ, ಅದು ಹೇಳಕ್ ಬರ್ತಾ ಇಲ್ಲ.
ಅಮ್ಮ ದಡ್ರಿರ್ತಾರೆ, ಇಷ್ಟೊಂದು ದಡ್ರಿರಲ್ಲ ಕಣ್ಮಮ್ಮಿ. ಸರಿ, ಈಗ ಕರ್ನಾಟಕ ದೊಡ್ಡದ, ಭಾರತ ದೊಡ್ಡದ?
ಹ್ಮ್, ಭಾರತ ದೊಡ್ಡದು.
ನಮ್ಮ ದೇಶ ಯಾವುದು?
ನಮ್ಮ ದೇಶ ಭಾರತ.
ಹ್ಞೂ, ಈಗ ಇನ್ನೇನು ಡೌಟ್ ಹೇಳು.
ಕುಮಾರಸ್ವಾಮಿ ಯಾಕೆ ಇದಾಗ್ತಾ ಇಲ್ಲ?
ಏನಾಗ್ತಾ ಇಲ್ಲ ಮಮ್ಮಿ, ಅದೆಲ್ಲ ಕೇಳಬೇಡ. ಏನಾಗಬೇಕು ಕುಮಾರಸ್ವಾಮಿ?
ಮತ್ತೆ ಯಾಕೆ ಇದ
ಕುಮಾರಸ್ವಾಮಿ ಏನಾಗಬೇಕು ಅಂತ?
ಅವರು ಮತ್ತೆ ಯಾಕೆ ನಿಲ್ತಾ ಇಲ್ಲ, ಎಲ್ಲ ಗೆದ್ದಿತಾ ಇಲ್ಲ ಅಂತಲ್ಲೋ, ಇಲ್ಲ ಅವ್ರ ಮಕ್ಕಳು.
ಅವ್ರು ಗೆದ್ದಿದ್ದಾರೆ ಕಣಮ್ಮ, ಈಗ ಅವ್ರು ಸೆಂಟ್ರಲ್ಲಿಗೆ ಹೋಗಿದ್ದಾರೆ.
ಹಾಂ, ಸೆಂಟ್ರಲ್.
ಮೋದಿ ಇದಾರಲ್ಲ, ಮೋದಿ ಇದಾರಲ್ಲ ಅಲ್ಲಿ ಅಲ್ಲಿ ಅವ್ರು ಈಗ ನಮ್ಮ ರಾಜ್ಯಕ್ಕೆಲ್ಲ.
ಹ್ಞೂ, ಅವ್ರ ಮಗ ನಿಂತಿದ್ದಾರಾ?
ಅವ್ರ ಮಗ ನಿಂತು ಸೋತ್ರು. ನಿಂಗೆ ಹೋಗ್ಲಿ ಆಯಿತು, ನಾನು ದಿನ ನ್ಯೂಸ್ ಓದಿ ಬೆಳಗ್ಗೆ ಡಿಬೇಟ್ ಎಲ್ಲ ಮಾಡ್ತೀನಲ್ಲ, ಎಷ್ಟು ಅದೆಲ್ಲ ಬಿಡು, ನಂದು ಬೇಟಾಗು.
ಹ್ಞೂ, ಹ್ಞೂ.
ಎಷ್ಟು ಜನ ರಾಜಕಾರಣಿಗಳು ಗೊತ್ತು, ಹೆಸರು ಹೇಳು.
ರಾಜಕಾರಣಿಗಳ ಈ ಇವ್ರಂಗ ಸಿದ್ದರಾಮಯ್ಯ, ಇವ್ರಂಗ
ಹ್ಞೂ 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 ಅವ್ರನ್ನೇ ರಾಜಕಾರಣಿ ಅನ್ನೋದು.
ಸಿದ್ದರಾಮಯ್ಯ.
ಹ್ಞೂ.
ಆ, ಕುಮಾರಸ್ವಾಮಿ, ಇವು ದೊಡ್ಡ ಮೋದಿ,
ಹ್ಞೂ ಹ್ಞೂ ದೊಡ್ಡವರು ಮೋದಿ, ಓಕೆ. ಚಿಕ್ಕವರು? ಆಯ್ತು, ಹೇಳು.
ಆಮೇಲೆ D K she, Kumar D D K she ಅಂದ್ರೆ ಇವರು
ಹ್ಞೂ ಹ್ಞೂ ಡಿ ಕೆ she ಅಂದರೆ? D K she ಅಂದರೆ ಯಾರು? D K ಹ್ಞೂ
D K Shivakumar.
ಹ್ಮ್ ಅವ್ರ ಅಡ್ಡ ಹೆಸರೇನು?
ಕಲ್ಲು ಬಂಡೆ ಅಂತಲ್ಲ, ಅದೆಂತ್ರ ಬಂಡೆ ಅಲ್ಲ, ಅದೇನೋ ಬಂಡೆ ಅಂತಾರೆ,
ಹಾಂ, ಕಲ್ಲು ಬಂಡೆ ಏನಂತಾರೆ?
ಅದೇನೋ ಬಂಡೆ ಅಂತಾರೆ, ಬಂಡೆ.
ಕನಕಪುರದ ಬಂಡೆ. ಹ್ಮ್ ಹ್ಮ್ ಇನ್ಯಾರ್ಯಾರು ಗೊತ್ತು ನಿಂಗೆ?
ಆಮೇಲೆ ಹಳೆಯವರು ಅಂದರೆ ದೇವೇಗೌಡರು.
ಹ್ಮ್
ಆಮೇಲೆ ಇವರೆಲ್ಲ ಬರ್ತಾರಾ?
ಯಾರೆಲ್ಲ?
ಚಿಕ್ಕಮಗಳೂರು ಸಿ ಟಿ ಸಿ ಟಿ ರವಿ ಅವರುವಾ?
ಹ್ಮ್ ಎಲ್ಲರೂ ರಾಜಕಾರಣಿಗಳು ಎಲ್ಲರೂ ಬರ್ತಾರೆ. ಅವರು ರಾಜಕಾರಣಿನೇ.
ಹೌದಾ?
ಹ್ಮ್.
ಸೋನಿಯಾ ಗಾಂಧಿ ಅಮ್ಮ ಮಗಳ ಮೇನಕಾ ಗಾಂಧಿ ಇಲ್ಲ ಸೊಸೆನಾ?
ಹಾಂ ಹಾಂ ಏ, ಸೋನಿಯಾ ಗಾಂಧಿ ಮಗಂಗೆ ಮದುವೆ ಆಗಿಲ್ಲ. ಮೇನಕಾ ಗಾಂಧಿ ವಾರ್ಗಿತ್ತಿಯರು ಅಂತಾರಲ್ಲ ಹಂಗೆ.
ಮಗಳ? ಓ ಹೌದಾ,
ಹ್ಮ್ ಇಂದಿರಾ ಗಾಂಧಿ ಅವ್ರಿಗೆ ಇಬ್ರು ಸೊಸೆ.
ಇಬ್ಬರು ಸೊಸೆನಾ?
ಹ್ಮ್
ಅವರೊಬ್ಬರು ರಾಜೀವ್ ಗಾಂಧಿ ಇನ್ನೊಬ್ಬ ಮಗ ದೊಡ್ಡವರು, ಸಣ್ಣವರು.
ಹ್ಮ್ ಮಗ. ಹ್ಮ್ ಮೇನಕಾ ಗಾಂಧಿ ಸಂಜಯ್ ಗಾಂಧಿ ಇದ್ರಲ್ಲ, ಅವ್ರ ಹೆಂಡ್ತಿ.
ಹಾಂ
ಅಂದ್ರೆ ಇಬ್ರು ಮಕ್ಕಳು, ನಿನ್ಗಿಬ್ರು ಗಂಡು ಮಕ್ಕಳು, ಅವ್ರಿಬ್ರಿಗೆ ಸೊಸೆ ಅಂದ್ರೆ ಇದ್ದಂಗೆ.
ಹಾಂ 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 ಆಗಿತ್ತನಾ ಮೇನಕಾ ಗಾಂಧಿ ಚಿಕ್ಕವ್ರ ಹೆಂಡತಿ.
ಸೋನಿಯಾ ಗಾಂಧಿ ಮಗಳಲ್ಲ ಅವರು, ವಾರ್ಗಿತ್ತಿ. ಹ್ಮ್ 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 ಇನ್ನೇನು ಡೌಟ್ ನಿಂಗೆ?
ಆಮೇಲೆ ಇವರು ಲಲಿತಾ ಅಲ್ಲ, ಈಗ ನಾವು ಇನ್ನೊಬ್ರ ಹೆಸರು ನಿಮ್ಮ ನಿಮಗೆ ಫ್ರೆಂಡು ಅಂತನಲ್ಲ ನಾನು, ಅಲ್ಲ ಫ್ರೆಂಡು ಅನ್ನಲ್ಲ, ಒಟ್ಟಿಗೆ ಅವ್ರೆ.
ಹ್ಮ್ ನನ್ನ ಫ್ರೆಂಡ್ ಯಾರು?
ನಾನು ಹೆಸರು ಹೇಳ್ತಾ ಅವ್ರು ಏನಾಗಿದ್ದಾರೆ ಈಗ?
ಏನು? ಯಾರು
ಅವರು
ಪೊಲಿಟಿಷನ್ನಾ? ನನಗೆ ಯಾರು ಫ್ರೆಂಡ್ ಇದ್ದಾರಮ್ಮ ಪೊಲಿಟಿಷನ್?
ಫ್ರೆಂಡು ಅಲ್ಲ, ಒಟ್ಟಿಗೆ ಅವ್ರನ್ನ ಸುದ್ದಿ ನಾನು ಮಾತಾಡ್ತಾ ನಿನಗೆ ಹೇಳ್ತಾ ಇರ್ತೀನಿ ಲೇಡೀಸಲ್ಲಿ.
ಯಾರ್ದು ಹೇಳು? ಹಾಂ, ರಾಜಕಾರಣಿನೇನಾ?
ಹ್ಞೂ,
ಏನು ಹೆಸರು ಅವ್ರದ್ದು? ಯಾವ ಊರಿನವರು?
ಯತ್ನಾಳ್ ಅದೇನೋ ಅಂತಾರೆ.
ಯತ್ನಾಳ್ ಅದು ಹುಡುಗಿ ಅಲ್ಲ ಮಮ್ಮಿ, ಯತ್ನಾಳ್ ಅವರು ಎಮ್ ಎಲ್ ಎ.
ಅಲ್ಲ ಅಲ್ಲ, ಹುಡುಗಿ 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 ಹೆಸರು ಅದು ಅವ್ರು.
ಶೋಭಾ ಕರಂದ್ಲಾಜೆನಾ?
ಅಲ್ಲ ಅಲ್ಲ, ಇನ್ನು ಹಾಂ ಹಾಂ ಲಕ್ಷ್ಮೀ ಹೆಬ್ಬಾಳ್ಕರ್ ಫ್ರೆಂಡ್ ಅನ್ನಲ್ಲ, ನಾನು ಹೇಳ್ತಾ ಇರ್ತೀನಿ ನಿಮಗೆ, ನಾನು ನಿಮಗೆ ಹೇಳ್ತಾ ಇರ್ತೀನಿ.
ಲಕ್ಷ್ಮೀ ಹೆಬ್ಬಾಳ್ಕರ? ಅವ್ರು ನನ್ನ ಫ್ರೆಂಡಾ? ಏನು ಗೊತ್ತಾಗ್ಬೇಕು?
ಅವ್ರು ಏನಾಗಿದ್ದಾರೆ?
ಅವ್ರು ಮಿನಿಸ್ಟ್ರು, ಮಿನಿಸ್ಟ್ರು ಅವರು.
ಮಿನಿಸ್ಟರಾ?
ಅವ್ರು ಯಾವ ಪಕ್ಷ ಹೇಳು?
ಸ್ವಲ್ಪ
ಹ್ಮ್
ವಯಸ್ಸು
ಹ್ಮ್ ಇನ್ನು ಯಾರ್ಯಾರು ಗೊತ್ತು ಫೀಮೇಲ್ ಪೊಲಿಟಿಷಿಯನ್ಸ್ ನಿಂಗೆ? ಅಂದರೆ ಹೆಣ್ಮಕ್ಳು ರಾಜಕಾರಣಿಗಳು ಯಾರ್ಯಾರು ಗೊತ್ತು ನಿಂಗೆ? ಯಾರಿಷ್ಟ?
ಇವರೇ ಹ್ಞೂ ಲಕ್ಷ್ಮೀ ಹೆಬ್ಬಾಳ್ಕರ್.
ಯಾರು ನಿಂಗೆ ಇಷ್ಟನಾ?
ಹ್ಞೂ ಅದಿಷ್ಟ, ಚೆನ್ನಾಗಿರ್ತಲ್ಲ ಅದಕ್ಕೆ, ನೋಡೋಕೆ ಚೆನ್ನಾಗಿರಲ್ಲ ಅದಕ್ಕೆ.
ಏಕೆ? ಅವ್ರು ಯಾವ ಊರಂತ ಗೊತ್ತಾ ಹೋಗ್ಲಿ,
ಹಾಂ ಗೊತ್ತಿಲ್ಲ.
ಬಟ್ ಇಷ್ಟ ಅವ್ರು ನಿಂಗೆ.
ಹ್ಞೂ
ಹ್ಞೂ ಸರಿ ಆಯಿತು. ಆಮೇಲೆ?
ಲಕ್ಷ್ಮೀ ಹೆಬ್ಬಾಳ್ಕರ್ ಫಸ್ಟಿಗೆ ಏನಾಗಿದ್ರು?
ಹ್ಞೂ ಅದು ಎಷ್ಟು ಸಲ ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೀಯ ಏನ?
ಫಸ್ಟಿಗೆ ಏನಾಗಿದ್ರು? ಈಗೇನು
ಈಗ ಎಮ್ ಎಲ್ ಎ ಆಗಿದ್ರು ಮುಂಚೆ, ಈಗ ಮಿನಿಸ್ಟರ್ ಆಗಿದ್ದಾರೆ.
ದೊಡ್ಡವರು.
ಹ್ಞೂ ದೊಡ್ಡವರಾಗಿದ್ದಾರೆ ಈಗ. ಹ್ಞೂ ಮತ್ತೇನು?